ವರ್ಷಾಚರಣೆಯನ್ನ ಬಹಿಷ್ಕಾರ ಮಾಡುವಂತೆ ಹಿಂದೂ ಸಂಘಟನೆಗಳು ಜಾಗೃತಿಯನ್ನ ಮೂಡಿಸ್ತಾ ಇದೆ. ಮಹಾಲಿಂಗಪುರ ಪಟ್ಟಣದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಜಾಗೃತಿಯನ್ನ ಮಾಡಲಾಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಜಾಗೃತಿಯನ್ನ ಮಾಡಲಾಗ್ತಾ ಇದೆ. ಜನವರಿ 1 ಹೊಸ ವರ್ಷ ಆಚರಣೆ, ಹೊಸ ವರ್ಷದ ಆಚರಣೆ ನಮ್ದಲ್ಲ, ಇದು ಬ್ರಿಟಿಷರ ವರ್ಷದ ಆಚರಣೆ ಇದು ಅಂತ ಹೇಳಿ ಮಹಾಲಿಂಗಪುರ ಪಟ್ಟಣದಲ್ಲಿ ಜಾಗೃತಿ ಮೂಡಿಸಲಾಗ್ತಾ ಇದೆ. ಯುಗಾದಿ ನಮ್ಮ ಹೊಸ ವರ್ಷ ಅಂತ ಘೋಷಣೆ ಕೂಗ್ತಾ ಇದ್ದಾರೆ. ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ನೇತೃತ್ವದಲ್ಲಿ ಈ ಜಾಗೃತಿ ನಡೀತಾ ಇದೆ. ಮಾನವ ಸರಪಳಿ ಹಿನ್ನೆಲೆ ಕೆಲ ಕಾಲ ರಸ್ತೆ ಸಂಚಾರ ಕೂಡ ಬಂದಾಗಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಪರಂಪರೆಗೆ, ಸನಾತನ ಹಿಂದೂ ಸಂಸ್ಕೃತಿಗೆ, ಸನಾತನ ಹಿಂದೂ.